ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಗೆ ಸಂಬಂಧಿಸಿದಂಥ ಬಿರುಗಾಳಿ ನಿಧಾನವಾಗಿ ಬೀಸ್ತಾ ಇದೆ. ಈ ಮಧ್ಯೆ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನಗಳು ಕೂಡ ಸಾಗ್ತಾ ಇದೆ. ದಿನ ದಿನಕ್ಕೂ ಹೆಚ್ಚುತ್ತಾ ಇದೆ ನಾಯಕತ್ವ ಬದಲಾವಣೆಯ ಚರ್ಚೆ. ಕಾಂಗ್ರೆಸ್ನಲ್ಲಿ ಸೆಲೆಕ್ಟೆಡ್ ಮತ್ತು ಎಲೆಕ್ಟೆಡ್ ಅನ್ನುವಂಥ ಚರ್ಚೆ ಈಗ ಶುರುವಾಗಿರೋದು. ಸೆಲೆಕ್ಟೆಡ್ ಸಿಎಂ ಬೇಕು, ಎಲೆಕ್ಟೆಡ್ ಸಿಎಂ ಬೇಕು, ಸೆಲೆಕ್ಟೆಡ್ ಅಲ್ಲ ಅಂತ ಸಿಎಂ ಬಣ ಹೇಳ್ತಾ ಇದೆ. ಸಿಎಂ ಬದಲಾವಣೆ ಅಷ್ಟು ಸುಲಭವಲ್ಲ ಅಂತ ಸಿಎಂ ಆಪ್ತರು ಹೇಳ್ತಾ ಇದ್ದಾರೆ. ಬದಲಾವಣೆಯ ಚರ್ಚೆ ಬೆನ್ನಲ್ಲೇ ಸಿಎಂ ಆಪ್ತರು ಎಲೆಕ್ಟೆಡ್ ಸಿಎಂ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಅಂದ್ರೆ ಆಯ್ಕೆಯಾಗಿರುವಂತ ಮುಖ್ಯಮಂತ್ರಿ ಬೇಕೇ ವಿನಃ ಹೈಕಮಾಂಡ್ನಿಂದ ಆಯ್ಕೆ ಆಗೋರಲ್ಲ ಅಂತ. ಶಾಸಕರ ಆಯ್ಕೆ ಇರಬೇಕು, ಹೈಕಮಾಂಡ್ನ ಆಯ್ಕೆ ಆಗಬಾರದು. ಎಲೆಕ್ಟೆಡ್ ಮತ್ತು ಸೆಲೆಕ್ಟೆಡ್ಗೆ ವ್ಯತ್ಯಾಸ ಇದೆ. ಎಲೆಕ್ಟೆಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸೆಲೆಕ್ಟೆಡ್ಗೆ ಅವಕಾಶ ಇಲ್ಲ ಅನ್ನೋದು ಈಗ ಪ್ರಸ್ತಾಪ ಆಗ್ತಾ ಇರುವಂತ ಅಸ್ತ್ರ.
ನನ್ನ ಪ್ರಕಾರ ಪ್ರೆಸೆಂಟ್ ಚೀಫ್ ಮಿನಿಸ್ಟರ್ ಏನು ಸಿದ್ದರಾಮಯ್ಯ ಇದ್ದಾರೆ, ಇವ್ರನ್ನ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸಂವಿಧಾನ ಅಂತ ಇರ್ತದೆ, ಪಕ್ಷದ ಪಾರ್ಟಿ ಕಾನ್ಸ್ಟಿಟ್ಯೂಷನ್. ಪಾರ್ಟಿ ಕಾನ್ಸ್ಟಿಟ್ಯೂಷನ್ನಲ್ಲಿ ನಾವು ಮೊದಲು ಶಾಸಕಾಂಗ ಪಕ್ಷದ ನಾಯಕರನ್ನ ಆಯ್ಕೆ ಮಾಡ್ತೇವೆ. ಯಾರು ಶಾಸಕಾಂಗ ಪಕ್ಷದ ನಾಯಕರಿರ್ತಾರೆ, ಸಹಜವಾಗಿ ಅವರು ಮುಖ್ಯಮಂತ್ರಿಗಳಾಗ್ತಾರೆ. ಅವ್ರನ್ನ ಎಲೆಕ್ಟ್ ಮಾಡೋರು ಯಾರು? ಶಾಸಕರು. Siddaramaiah is not a selected chief minister, is a elected chief minister. ಹೀಗಾಗಿ ನಮ್ಮ ಪಕ್ಷದ ವರಿಷ್ಠರು ನಮ್ಮನ್ನು ಆಯ್ಕೆ ಮಾಡಿಕೊಡಿ ಅಂತದಕ್ಕೆ ನಾವು ಆಯ್ಕೆ ಮಾಡಿಕೊಟ್ಟಿದ್ದೇವೆ.
ಇದು Asianet news network ಪ್ರಸ್ತುತಿ.